ಕೆಲವು ಮಂದಿ ಹಿಂಗಾದ ಕೂಡಲೇ ಹಿಂಗ, ಹಿಂಗಾದ ಕೂಡಲೇ ಹಿಂಗ. ಯಾರೋ ಪಾಪ ಹೆಣ್ಮಗಳ ಅರ್ಜೆಂಟ್ ಇಲ್ಲ, ಯಾರೋ ಅವರು ಯೂಟ್ಯೂಬ್ನ್ಯಾಗ ಇನ್ಸ್ಟಾಗ್ರಾಮ್ನ್ಯಾಗ ಸ್ವಾಮಿಗಳು ಬರ್ತಾರಂತ ಇವತ್ತು ಬಂದಾರ, ಇವರು ವಿಶ್ವಪ್ರಭು ಅಜ್ಜಾರು ಬಂದಾರ, ಪ್ರವಚನ ಒಂದೇ ದಿವಸ ಅರ್ಜೆಂಟ್ ಟೈಮ್ ಟು ಟೈಮ್ ಚಾಲೂ ಮಾಡ್ತಾರಂತ ಅಂತ ಅರ್ಜೆಂಟ್ನ್ಯಾಗ ತಾನು ಮನೆಯವ್ರನ್ನ ಮಕ್ಕಳನ್ನ ಎಲ್ಲರನ್ನ ಕರ್ಕೊಂಬರ್ಬೇಕಲ್ಲ. ಕರ್ಕೊಂಬರೋ ಟೈಮ್ದೊಳಗೆ ಒಬ್ಬ ಹುಡುಗಗೆಲ್ಲ ರೆಡಿ ಮಾಡಿ ಕಳಿಸ್ಯಾಳ. ರೆಡಿ ಮಾಡೋಕ್ಕಿಂತ ಮುಂಚೆಗೆ ಭಾಳ ಚಲೋ ಇತ್ತದ ಹುಡುಗ. ಇನ್ನೇನೆಲ್ಲ ಪ್ಯಾಂಟ್ ಗಿಂಟ್ ಹಾಕಿ ಇನ್ನೇನು ಕಳಿಸ್ ಬಂದಡಿ ಅಂದ ಕೂಡಲೇ ಪ್ಯಾಂಟ್ ಹಾಕಿದ ಕೂಡಲೇ ಹುಡುಗ ದಪ್ಪನ ಹೊತ್ಕೊಂಡು ಬಿತ್ತದ. ಹುಡುಗ ದಪ್ಪನ ಹೊತ್ಕೊಂಡು ಬಿತ್ತಲ್ಲ, ಮತ್ತೆ ಬಿಸಿದ್ಲು ಮತ್ತು ಬಿತ್ತ, ಮತ್ತೆ ಬಿಸಿದ್ಲು ಮತ್ತು ಬಿತ್ತ. ಚಲೋ ಮಾಡಿದ್ಲು. ಅದ್ಯಾವ ಸ್ವಾಮಿಗಳು ಬರ್ತಿದ್ದಾರೆ, ನಮ್ಮೂರನ್ ಮಂದಿ ಇವತ್ತು ಯಾಕೆ ಅವ್ರನ್ನ ಕರೆಸ್ತಿದ್ದಾರೆ, ನಾವ್ ಯಾಕೆ ಇಷ್ಟು ಅರ್ಜೆಂಟ್ ಮಾಡಿ ಹೊಕ್ಕಿದ್ವಿ, ನಾನು ಹೋಗೋಕ್ಕಿಂತ ಮುಂಚೆಗೆ ನನ್ನ ಮಗ ಚಲೋ ಇತ್ತು, ಪ್ಯಾಂಟ್ ಹಾಕಿ ಇನ್ನೇನು ಹೋಗ ಅಂದ ಕೂಡಲೇ ನನ್ನ ಮಗನ ಕಾಲ ಹೋಗ್ಯಾವ ಅಂತ ಚಲೋ ಮಾಡಿದ್ಲ. ಅಲ್ಲೇ ನಮ್ಮನ್ನು ಬೇಯಕತ್ತಾಳ, ಹಚ್ಚದವ್ರನ್ನ ಬೇಯಕತ್ತಾಳ ಆಕಿ, ನಮಗೇನು ಸಂಬಂಧ ಇಲ್ಲ ಅದು. ಆದ್ರೆ ಅಕ್ಕಿ ಅವಸರ ಮಾಡಿ ಹಂಗೆಲ್ಲ ಮಾಡಿದ ಮೇಲೆ ಊರಾಗ ಒಬ್ರು ಕೇಳ್ಬೇಕಿಲ್ಲ, ಹೌದು ಬಿಡ್ರಿ ನಮ್ದು ಅದಕ್ಕೆ ಸಹಮತ ಐತಂತ ನಾಲ್ಕು ಮಂದಿ ಅಂದ್ರೆ ಅದ್ರಾಗ ಹಿಂಗಂದ ಕೂಡಲೇ ಒಬ್ಬ ಹಿರಿಯ ಅಂದ, ಹೌದು ಸ್ವಾಮಿಗಳನ್ನ ಹಚ್ಚದವ್ರನ್ನ ಬೇಯಿ ಅಂತಿ, ಹುಡುಗಿಗೆ ಏನಾಗೈತಿ, ನನ್ನ ಮಗನ ಕಾಲ ಹೋಗ್ಯಾವ್ರಿ ಅಂದ್ರು. ಯಾಕೆ ಹೋದ್ವು, ಪ್ಯಾಂಟ್ ಹಾಕೊಂಬಿಟ್ಟ ಸುಮ್ಮನೆ ಇತ್ರಿ ಹುಡುಗ ಚಲೋ ಐತ್ರಿ, ಸಾಲಿನಿಂದ ಬಂದ ಕೂಡಲೇನೆ ಚಂದಂಗೆ ಪ್ಯಾಂಟ್ ಹಾಕೊಂಡು ಹೋಗಂತ ತಿಳ್ಕೊಂಡು ಕಳಿಸಿದ ಪ್ಯಾಂಟ್ ಹಾಕಿದ ಮೇಲೆ ಹುಡುಗ ಹೊತ್ಕೊಂಡು ಬೀಳಾಕತ್ತೈತ್ರಿ. ಹೌದಾ, ಯಾಕೆ ಹೊತ್ಕೊಂಡು ಬೀಳಾಕತ್ತೈತಿ ಅಂತ ತೆಗೆದು ಒಬ್ರು ನೋಡ್ಬೇಕಿಲ್ಲ, ಅದನ್ನ ಒಬ್ರು ನೋಡಿಲ್ಲ. ಯಾಕೆ ಬಿತ್ತ ಅಂತ ಅವ ಹಿರಿಯ ಹೋಗಿ ನೋಡಿದ. ಆ ಹೆಣ್ಮಗಳು ಆ ಪ್ಯಾಂಟ್ನೊಳಗೆ ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಹಾಕ್ಬೇಕಿಲ್ಲ. ಅರ್ಥ ಆಗೈತಲ್ಲ ನಿಮ್ಗೆ? ಎರಡು ಕಾಲು ಸೇರಿಸಿ ಒಂದ್ರಾಗ ಹಾಕ್ಯಾಳ, ಮತ್ತೆ ಅದು ಹೊತ್ಕೊಂಡು ಹೋಗ್ಲಾರ್ದ ಏನು ಜಿಕ್ಕೊಂತ ಹೋಕೈತೇನ ಹುಡುಗ? ಮತ್ತೆ ಹಿಂಗ್ ಮಾಡಿ ಏ ಎಟ್ಟ ಅಲ್ಲಿ ಆ ಸ್ವಾಮಿಗಳು ದೊಡ್ಡವ್ರು ನಮ್ಮೂರವರು ದೊಡ್ಡವರು ಚಲೋ ಮಾಡಿದ್ವಿ. ಮತ್ತೆ ಅಂದ್ರೆ ಹಿಂಗಂದ್ರೆ ಹಿಂಗ ಸೈ, ಹಂಗಂದ್ರೆ ಹಂಗೂ ಸೈ, ಇದರಿಂದ ಯಾವ ವ್ಯತ್ಯಾಸನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಇಷ್ಟ, ಬಸವಣ್ಣನವ್ರ ಬಗ್ಗೆನೂ ಅವರು ಹಂಗೆ ತಿಳ್ಕೊಂಡಿದ್ರು, ನಮ್ಮವ್ರು ಇವ್ರು ಅಂತ ತಿಳ್ಕೊಂಡು. ಬಸವಣ್ಣ ಎಷ್ಟು ತಳಮಟ್ಟದಾಗ ಉಪ್ಪು ಬಿಟ್ಟು ಮಾಡೋರು ಏನದಿರಿ, ಉಪ್ಪಿಲ್ಲ ಅಂದಿದ್ದಕ್ಕೆ ಉಪ್ಪು ಬಿಡೋರು ಅದಾರ, ತುಪ್ಪಿಲ್ಲ ಅಂದಿದ್ದಕ್ಕೆ ತುಪ್ಪ ಬಿಡೋರು ಅದಾರ, ಸೊಪ್ಪಿಲ್ಲ ಅಂದಿದ್ದಕ್ಕೆ ಸೊಪ್ಪು ಬಿಡೋರು ಅದಾರ. ಯಾಕೊಲ್ಲೆ? ಹಾಲು ಒಲ್ಲೆ, ಮೊಸರು ಒಲ್ಲೆ, ಬೆಣ್ಣು ಒಲ್ಲೆ, ತುಪ್ಪ ಒಲ್ಲೆ, ಯಾಕೆ ಒಲ್ಲೆ? ಅವು ಯಾವ ನನ್ನ ಹತ್ರ ಇಲ್ಲಿ ಉಣ್ಣಾಕ ಅದಕ್ಕೆ ಒಲ್ಲೆ ಅನ್ನಂತಾವ. ಇಲ್ಲಾರ್ದಕ್ಕೆ ಒಲ್ಲೆ ಅನ್ನೋರು ರಗಡ ಮಂದಿ ಅದಾರ. ಎಲ್ಲ ಇದ್ದಾಗನು ನನಗೆ ಬ್ಯಾಡ ಅನ್ನೋದೈತಲ್ಲ, ಇದು ನಿಜವಾದ ಮಾರ್ಗ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕು. ಅವ್ರು ಮುಂದುವರೆದು ಹೇಳಿದ್ರು, ಹಾಗಾದ್ರೆ ಇವೆಲ್ಲ ನೇಮನ ಅಲ್ಲ ಅಂದ್ರೆ ನಿಜವಾದ ನೇಮ ಯಾವುದು? ಅದಕ್ಕೆ ಅವರು ಪರಕ್ಕೆ ಹೇಳಿದ್ರು, ಪರಧನ ಪರಧನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುದೇ ನಿಜ ನೇಮ ಜಂಬು ಜಕ್ಕೇಶ್ವರ. ಎಷ್ಟು ಚಂದ ಐತಿ ನೋಡ್ರಿ. ಮತ್ತೊಬ್ಬರ ದುಡ್ಡು, ದುಡ್ಡು ಅಂದ್ರೆ ಭಾಳ ಮಂದಿ ಹೆಂಗೆಂಗಾರ ಗಳಿಸ್ಬೇಕಂತಾರ. ಹಣದ ಅವಶ್ಯಕತೆ ಎಲ್ಲರಿಗೇ ಐತಿ, ಯಾರಿಗಿಲ್ಲ ಹಣದ ಅವಶ್ಯಕತೆ ಈ ಜಗತ್ನ್ಯಾಗ? ಪ್ರತಿಯೊಂದಕ್ಕೂ ಹಣ ಬೇಕ, ಪ್ರತಿಯೊಂದಕ್ಕೆ ಹಣ ಇಲ್ಲ ಅಂದ್ರೆ ಯಾವುದೂ ನಡೆಯಂಗಿಲ್ಲ ಜಗತ್ನ್ಯಾಗ. ಹಣ ಬೇಕನ್ನೋದು ಎಲ್ಲರಿಗೂ ಗೊತ್ತದ. ಆದ್ರೆ ಆ ಹಣ ಹೇಗೆ ಬಂದಿರಬೇಕು ಅದನ್ನ ಅವ್ರು ಹೇಳ್ತಾರ ಶರಣರು. ಕಾರೆಯ ಸೊಪ್ಪಾದರೂ ಕಾಯಕದಿಂದಲೇ ಬಂದಿರಬೇಕು. ಕಾರಿ ಸೊಪ್ಪು ತಗೊಂಬರುವಲ್ಯಾಕ ನೀನು ಅದನ್ನು ದುಡ್ಕೊಂಡು ಬಂದ ಉಣ್ಬೇಕು. ದುಡ್ಕೊಂಡು ಬಂದು ಉಣ್ಣಾವು ದೊಡ್ಡವ ಅಕ್ಕನೇ ಹೊರತಾಗಿ ಮತ್ತೊಬ್ಬರನ್ನು ಬಡ್ಕೊಂಡು ಬಂದು ಉಣ್ಣಾವು ಯಾವತ್ತೂ ದೊಡ್ಡವ ಆಗಂಗಿಲ್ಲ. ಇದನ್ನ ತಲೆಯಾಗಿ ಇಟ್ಕೊಳ್ಬೇಕಾಗ್ತದ. ಮತ್ತೊಬ್ಬರ ಮೇಲೆ ಕೈ ಇಟ್ಟು ಮತ್ತೊಬ್ಬರ ಮನೆ ಹಾಳು ಮಾಡಿ ಅವ್ರ ಮನ್ಯಾಗಿನ ದೋಚ್ಕೊಂಡು ಬಂದು ನನ್ನ ಮನೆ ದೊಡ್ಡದು ಮಾಡ್ಕೊಂತೀನಿ ಅಂದ್ರೆ ಯಾರನ್ನು ಭಾಳ ದಿವಸ ಬದುಕಕ್ಕಾಗಂಗಿಲ್ಲ. ಹಾಲು ಕುಡ್ದವ್ರ ಜಗತ್ತಿನಾಗ ಭಾಳ ದಿವಸ ಬದುಕಂಗಿಲ್ಲ. ಇನ್ನು ವಿಷ ಕುಡಿದು ಬದುಕ್ತೀನಿ ಅಂದ್ರೆ ಯಾರಿಗೂ ಸಾಧ್ಯ ಇಲ್ಲ. ಅದನ್ನ ಅಪ್ಪ ಬಸವಣ್ಣವ್ರಂತ ಏನ್ ಹೇಳ್ತಾರಂದ್ರೆ ದುಡ್ಕೊಂಡು ಬರ್ಬೇಕು, ದುಡ್ದ ಊಟ ಮಾಡ್ಬೇಕು. ಕಲ್ಯಾಣದೊಳಗೆ ಎರಡೇ ಮಾರ್ಗ. ಏನ್ ಮಾರ್ಗ? ಕಾಯಕ ಮಾಡ್ಬೇಕು, ಇನ್ನೊಂದು ದಾಸೋಹ ಮಾಡ್ಬೇಕು. ಕಾಯಕ ಮಾಡ್ಬೇಕು, ಅದನ್ನು ದುಡ್ಕೊಂಡು ಬಂದು ನಾನು ಒಬ್ಬನ ಊಟ ಮಾಡೋಂಗಿಲ್ಲ. ಎಂತ ಪವಿತ್ರ ರೀ. ಇವತ್ತಿನ ದಿನಮಾನದಾಗ ಯಾರಾದ್ರೂ ಹಸ್ಕೊಂಡು ಬಂದಾರಂದ್ರೆ ಊಟ ಸಹಿತ ಕೊಡಂಗಿಲ್ಲ ಅವ್ನು. ಭಾಳ ಮಂದಿ ಮುಂದೆ ಹೋಗುವ ಅಂತಾರೆ. ಆದ್ರೆ ಆ ಪರಿಕಲ್ಪನೆ ಅವತ್ತಿನ ದಿನಮಾನದಾಗ ಹಾಕ್ಬೇಕಂದ್ರೆ ಎಷ್ಟು ದೊಡ್ಡವ್ರು ಇರ್ಬೇಕು ಶರಣರು. ಅವ್ರಂತಾರ, ಏನ್ ಹೇಳ್ತಾರಂದ್ರೆ ಕಲ್ಯಾಣದೊಳಗೆ ಅನುಭವ ಮಂಟಪದೊಳಗೆ ಚರ್ಚೆ ನಡೀತಿತ್ತು, ಮಹಾಮನೆಯೊಳಗೆ ದಾಸೋಹ ನಡೀತಿತ್ತು. ಬಸವಣ್ಣವ್ರ ಮನೆಗೆ ಮಹಾಮನೆ ಅಂತ ಕರೀತಾರೆ. ನಮ್ಮ ನಿಮ್ಮ ಮನೆ ಅದಾವಲ್ಲ, ಯಾರ ಮಹಾಮನೆ ಅಂದಾರ ನಮಗೆ? ಮತ್ತು ನಮ್ಮ ಯಾಕೆ ಮಹಾಮನೆ ಆಗಿಲ್ಲ, ಅವ್ರದ್ದು ಯಾಕೆ ಮಹಾಮನೆ ಆತು? ಯಾರಿಗಾರ ಗೊತ್ತೈತಿ? ನಮ್ಮ ಅಟ್ಟ ಮನೆ ಆಗ್ಯಾವ, ನಿಮ್ಮ ಅವ್ರಕ್ಕಿಂತ ದೊಡ್ಡ ಹೋದವ್. ಮತ್ತು ಮನೆ ನೋಡಿದ್ರೆ ನಿಮ್ಮ ಮನೆಗೆ ಮನಿನ ಅಂತಾರ, ಮಹಾಮನೆ ಅನ್ನಂಗಿಲ್ಲ. ಯಾವುದಕ್ಕೆ ಮಹಾಮನೆ ಅಂತಾರಂದ್ರೆ, ಯವ್ವ ಯಾವುದಕ್ಕೆ ಕದ ಐತಿ, ಯಾವುದಕ್ಕೆ ಬಾಗಲ ಐತಿ, ಯಾವುದಕ್ಕೆ ಕಿಟಕಿ ಐತಿ, ಅವೆಲ್ಲ ಮನೆ ಅಕ್ಕವ. ಯಾವುದಕ್ಕೆ ಕದಾನ ಇಲ್ಲ, ಯಾವುದಕ್ಕೆ ಬಾಗ್ಲನ ಇಲ್ಲ. 24x7 ಯಾರು ಬೇಕಾದ್ರೆ ಬರ್ತಾರೆ, ಯಾರು ಬೇಕಾದ್ರೆ ಹೊಕ್ಕಾರ. ಆ ಮನೆಗೆ ಮಾತ್ರ ಮಹಾಮನೆ ಅಂತ ಕರೀತಾರ. ಅಂತ ಮನೆಯನ್ನ ಅಪ್ಪ ಬಸವಣ್ಣನವ್ರು ಕಲ್ಯಾಣದಾಗ ಕಟ್ಟಿದ್ರು. ಅಲ್ಲಿ ಕಳ್ಳರು ಬಂದ್ರು, ಅಲ್ಲಿ ಸುಳ್ಳು ಹೇಳೋರು ಬಂದ್ರು, ಕಾಯಕ ಮಾಡ್ಲಾರ್ದವ್ರು ಬಂದ್ರು, ಅಲಿಂಗಿಗಳು ಬಂದ್ರು, ಅಸಂಗಿಗಳು ಬಂದ್ರು. ಎಲ್ಲರನ್ನು ಒಕ್ಕಟ್ಟಾಗಿ ತೆಗೆದುಕೊಂಡು ಬಸವಣ್ಣನವರು ಈ ನಾಡಿನೊಳಗೆ ಮಾಡಿದ್ದೇನಂದ್ರೆ, ಅಪ್ಪ ಬಸವಣ್ಣನವರ ಕಾಲಕ್ಕೆ 12,000 ಮಂದಿ ಮೈ ಮಾರ್ಕೊಂಡು ಜೀವನ ಮಾಡುವಂತ ವೇಶ್ಯೆಯರು ಸಹಿತ ಬಸವಣ್ಣನವರನ್ನ ಅಪ್ಕೊಂಡು ತಮ್ಮ ವೃತ್ತಿಯನ್ನು ಬಿಟ್ಟು ಪ್ರವೃತ್ತಿ ಕಡೆ ಬರ್ತಾರ ಅಂತ ಅಂದ್ರೆ ಎಷ್ಟು ದೊಡ್ಡವಿರ್ಬೇಕನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು. ಇದನ್ನೆಲ್ಲ ನೋಡ್ರಿ, ಎಷ್ಟು ಮಂದಿ, ಸಾವಿರಾರು ಮಂದಿ ಪನ್ನಾಂಗಿಯರನ್ನ ಪುಣ್ಯಾಂಗಿಯರನ್ನಾಗಿ ಮಾಡಿದ ಬಸವಣ್ಣ, ಪನ್ನಾಂಗಿಯರನ್ನ ಪುಣ್ಯಾಂಗಿಯರನ್ನಾಗಿ ಮಾಡಿರುವಂತ ಕೀರ್ತಿ ಅಪ್ಪ ಬಸವಣ್ಣನವ್ರಿಗೆ ಸಲ್ಲುತ್ತದೆ. ಅದಕ್ಕೆ ಅವ್ರಂತಾರ ಪರಧನ. ಪರಧನ ಅಂದ್ರೇನು? ಮತ್ತೊಬ್ಬರದ ಅದು ದುಡ್ಡರ ಇರಲಿ, ಮತ್ತೊಬ್ಬರ ವಸ್ತುನೇ ಇರಲಿ, ನಿನಗಲ್ಲ ಅಂದಿದ್ದನ್ನು ಮುಟ್ಟಬಾರ್ದು. 1900 ಇಸ್ವಿ ಒಳಗೆ ಒಂದು ಘಟನೆ ನಡೀತದೆ. ಏನು ಘಟನಾ? ಒಬ್ಬ ಜಡ್ಜ್ ಇರ್ತಾರೆ. ಅವ್ರಿಗೆ ಯಾವತ್ತಿನ ಕಾಲಕ್ಕೆ 1900ನೇ ಇಸ್ವಿ ಒಳಗೆ ಯಾರು ಅಮಲ್ದಾರ್ ಅಂತ ಇರ್ತಿದ್ರು ಅವ್ರಿಗೇನ ಜಡ್ಜ್ಮೆಂಟ್ ಬರೆಯುವಂಥ ಅಧಿಕಾರಿ ಇತ್ತು ಅವಾಗ, ದಂಡಾಧಿಕಾರಿಗಳಂತ ಇರ್ತಿದ್ರು ಅವ್ರು. ಅವರು ಮುಂಜಾನೆ ಎದ್ದ ಹೋಗ್ಬೇಕು ಕೋರ್ಟಿಗೆ. ಕೋರ್ಟಿಗೆ ಹೋಗೋ ಟೈಮ್ದಾಗ ಹೆಂಡತಿ ಚಲೋ ಚಲೋ ಅಡುಗೆ ಮಾಡಿಟ್ಟಿದ್ದು. ಅಡುಗೆ ಮಾಡಿಟ್ಟಾಗ ಅವ್ರು ಅಂತಾರೆ, ಇಲ್ಲ ನನಗೆ ಇವತ್ತು ಹಸು ಇಲ್ಲ, ಸಪ್ಪನ ಮಜ್ಜಿಗೆ ಅಟ್ಟ ಕೊಟ್ಬಿಡು ಅಂದ್ರೆ ಅವ್ರು. ಹಸು ಇಲ್ಲ ಮಜ್ಜಿಗೆ ಅಟ್ಟ ಕೊಡು ಅಂತ ಅಂದಾಗ ಆ ಹೆಣ್ಮಗಳಂತಾಳ, ಇಲ್ರಿ ಚಲೋ ಅಡಿಗೆ ಮಾಡಿಟ್ಟಿನಿ ನಾನು, ಚಲೋ ಸಾರು ಮಾಡಿಟ್ಟಿನಿ, ಅನ್ನ ಸಾರು ಉಂಡು ಹೋರಲ್ಲ. ಇಲ್ಲ ಇಲ್ಲ, ನನಗೆ ಹೊಟ್ಟೆ ಸರಿ ಇಲ್ಲ, ಬರೀ ಸಪ್ಪನ ಮಜ್ಜಿಗೆ ಕೊಡು ಅಂದ. ಸಪ್ಪನ ಮಜ್ಜಿಗೆ ಕೊಡು ಅಂದ ಕೂಡಲೇ ನಾವು ಬಹುತೇಕ ಆರೋಗ್ಯ ಕೆಟ್ಟಿರ್ಬೇಕಂತ ಬರೀ ಸಪ್ಪನ ಮಜ್ಜಿಗೆ ಕೊಟ್ಲ ಹೆಣ್ಮಗಳು. ಸಪ್ಪನ ಮಜ್ಜಿಗೆ ಕುಡಿದು ಕೋರ್ಟಿಗೆ ಹೋದ್ರು. ಹೋಗಿ ಕುಂತ 5 ನಿಮಿಷದೊಳಗೆ ಒಂದು ಚೀಟಿ ಬರೆದು ಕೊಟ್ರು ಅವ್ರು. ಯಾರ ಹೆಸರು ಬರೆದು ಕೊಟ್ಟಿನಿ ಅವ್ರನ್ನ ಕಟಕಟಗೆ ತಂದು ನಿಂದ್ರಿಸ್ಬೇಕಂತ ದಿವಾನು ಕೈಯಾಗ ಕೊಟ್ಟರು. ಅವ ಕೊಟ್ಟ ಕೂಡಲೇ ನೋಡ್ತಾನ, ಅವ್ರ ಹೆಂಡತಿ ಹೆಸರು ಬರ್ದಿದ್ರು. ಅದ್ರಾಗ ಅವರು ಹೆಂಡತಿ ಹೆಸರು ಬರ್ದಿದ್ರು. ಅರ್ಜೆಂಟ್ ಕರ್ಕೊಂಬಂದು ಕಟಕಟೆ ಒಳಗೆ ನಿಲ್ಲಿಸ್ಬೇಕಂತ ಹೇಳ್ಯಾರ. ಯಾಕಂತ ತಿಳ್ಕೊಂಡು ಓಡಿ ಬಂದ, ಕೊಟ್ಟ ಚೀಟಿನ ಇದನ್ನು ತಗೊಂಡು ನೀವು ಅರ್ಜೆಂಟ್ ಈಗ ಬರ್ಬೇಕಂತ ಹೇಳ್ಯಾರ. ಮುಂಜಾನೆರ ಹೊಟ್ಟೆ ಸರಿ ಇಲ್ಲ ಅಂದಾರ, ಬಹುತೇಕ ಚೀಟಿ ಕೊಟ್ಟು ಕಳಿಸ್ಯಾರ ಅಂದ್ರೆ ಏನೋ ಆಗೈತೆ ನಮ್ಮ ಯಜಮಾನ್ರಿಗೆ ಅಂತ ಉಟ್ಟ ಶೀರ್ಯಾಗ ಕೈ ಸಹಿತ ತಕೊಳ್ಳಾರ್ದಂಗ ಹೆಣ್ಮಗಳು ಓಡಿ ಬರ್ತಾಳೆ. ಓಡಿ ಬಂದು ನೋಡ್ತಾಳ, ಅವ್ರು ಕೋರ್ಟ್ನಾಗ ಕುಂತಾರ, ತಾವು ಜಡ್ಜ್ಮೆಂಟ್ ಕೊಡೋ ಜಗದಾಗ ಕುಂತಾರ. ಈ ಹೆಣ್ಮಗಳ ಕಟ್ಟಕಟ್ಟಿ ಒಳಗೆ ನಿಂದ್ರಿಸಿದ್ರು. ಒಂದು ದುಗುಡು ಚಲೋ ಆಯ್ತು, ಏನು ಮಾಡೀನಿ ನಾನು? ಅವಾಗ ಒಂದು ಜಡ್ಜ್ಮೆಂಟ್ ಮಾಡಿದ್ರಂತ, ಈ ಹೆಣ್ಮಗಳಿಗೆ ನಾನೇ ಸೊಮೋಟೋ ಕೇಸ್ ಅಂತ ತೊಗೊಂಡಿನಿ, ಇದನ್ನು ನಾನೇ ಸ್ವಯಂಕೃತ ಕೇಸ್ ಅಂತ ತಗೊಂಡು ಹೆಣ್ಮಗಳಿಗೆ ಒಂದು ದಿವಸ ಒಂದು ಜೈಲ್ ಶಿಕ್ಷಣ ಅನುಭವಿಸ್ಬೇಕು, ಇಲ್ಲ ತಾವು 1 ರೂಪಾಯಿ ದಂಡ ಕಟ್ಟಬೇಕು ಅಂದ್ಲಕ್. ದಂಡ ಕಟ್ಟಬೇಕು, ಇಲ್ಲ ತಾವು ಒಂದು ದಿವಸ ಜೈಲ್ನಾಗ ಶಿಕ್ಷೆ ಅನುಭವಿಸ್ಬೇಕು. ಹಿಂಗಂದಾಗ ಹೆಂಡತಿಗೆ ಇಷ್ಟು ಸಿಟ್ಟು ಬಂತು, ತಪ್ಪು ಏನು ಮಾಡಿನ ಅಂತ ಹೇಳಕ್ ತಯಾರಿಲ್ಲ. ಇಲ್ಲಿ ನೋಡಿದ್ರೆ ಗಂಡನ ನನಗೆ ಸ್ವತಃ ದಂಡಾಧಿಕಾರಿ ಯಾಕೆ ಕುಂತಾನ, ದಂಡಾಧಿಕಾರಿ ಯಾಕೆ ಕುಂತವನ ದಂಡ ಹಾಕಾಕತ್ತಾನ, ಏನಿದು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾರ. ಏನೂ ಇಟ್ಕೊಳ್ಳಾರ್ದ ಬಂದಿದ್ರಲ್ಲ, ಯಾರೋ ಪಕ್ಕದ ಮನೆಯವ್ರು 1 ರೂಪಾಯಿ ದಂಡ ಕಟ್ಟಿ ಮನೆ ಕರ್ಕೊಂಬರ್ತಾರ. ಅವ್ರು ಬಂದು ಕೋರ್ಟ್ ಹಿಂಗೆ ತೆಗೆದು ಹಾಕಿ ಹಿಂಗೆ ಹೊಳ್ಳಿದ ಕೂಡ್ಲೇನೆ ಹೆಂಡತಿ ತಬ್ಕೊಂಡು ಅಳಾಕ್ ಚಾಲು ಮಾಡ್ತಾಳೆ. ನಾನೇನು ತಪ್ಪು ಮಾಡಿದೆ ಅಂತ ತಿಳ್ಕೊಂಡು ನನಗೆ ದಂಡ ಹಾಕಿದ್ರಿ, ನನ್ನ ಯಾಕೆ ನೀವು ಜೈಲಿಗೆ ಹಾಕ್ಬೇಕಂತ ಮಾಡಿದ್ರಿ, ಅಷ್ಟು ಮಂದಿ ಮುಂದೆ ಕರ್ಕೊಂಡು ಬಂದು ನನಗೆ ಶಿಕ್ಷೆ ಕೊಡುವಂಥದ್ದು ಅಪರಾಧ ನಾನೇನು ಮಾಡಿದ್ದೆ ಹಿಂಗೆ ಹೇಳಿದಾಗ ಅವಾಗ ಹೆಂಡತಿಗೆ ಒಂದು ಮಾತು ಹೇಳಿದ್ರಂತವ್ರು, ನೋಡು ನಿನಗೆ ಯಾಕೆ ನಾ ದಂಡ ಹಾಕಿದೆ ಅಂದ್ರೆ, ಅರ್ಜೆಂಟ್ ಯಾಕೆ ಕರ್ಕೊಂಡು ಬಾ ಅಂತ ಹೇಳಿದೆ ಅಂದ್ರೆ, ಮುಂಜಾನೆ ನೀನು ಬಹುತೇಕ ಅಡುಗೆ ಮಾಡೋ ಟೈಮ್ದೊಳಗೆ ಮನ್ಯಾಗ ಕರಿಬೇವು ಸೊಪ್ಪಿತ್ತೋ ಇಲ್ಲೋ ಗೊತ್ತಿಲ್ಲ, ನಾನು ಸ್ನಾನ ಮಾಡ್ಬೇಕಾದ್ರೆ ಬಾತ್ರೂಮ್ನಾಗಿಂದ ನೋಡಿದೆ, ಕರಿಬೇವಿನ ಸೊಪ್ಪು ಇಲ್ಲಾರ್ದಕ್ಕೆ ಪಕ್ಕದ ಮನೆಯವರು ಕರಿಬೇವು ಗಿಡದಾಗ ಹೋಗಿ ಅವ್ರಿಗೆ ಹೇಳಲಾರ್ದಂಗೆ ಕರಿಬೇವಿನ ಸೊಪ್ಪು ತಗೊಂಡು ಬಂದು ಅಡಿಗೆಗಾಗಿ ಅಡಿಗೆ ಮಾಡಿದ್ದಿ, ಅದಕ್ಕೆ ನಾ ಮುಂಜಾನೆ ಸೊಪ್ಪನ್ನು ಮಜ್ಜಿಗೆ ಕುಡಿದು ಹೋಗಿದ್ದೆ. ಅವ್ರ ಪರ್ಮಿಷನ್ ಇಲ್ಲಾರ್ದನೆ ಅವ್ರ ಮನ್ಯಾಗಿನ ಕರಿಬೇವಿನ ಸೊಪ್ಪು ಹರ್ಕೊಂಡು ಬಂದ್ರು ಅದು ದಂಡನ ಕಟ್ಟಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೆ ನಿನಗೆ ದಂಡ ಹಾಕಿನ ಅನ್ನುವಂಥ ಮಾತನ್ನ ದಂಡಾಧಿಕಾರಿ ಹೇಳ್ಬೇಕಾದ್ರೆ, ಕರಿಬೇವಿನ ಸೊಪ್ಪು ತಗೊಂಡು ಬಂದ್ರೆ ದಂಡ ಹಾಕಿದ ದಂಡಾಧಿಕಾರಿ ಒಂದು ಚಪ್ಪಾಳಿ ಹೊಡಿಬೇಕಾ ಬೇಡ? ಇವ ನನಗೆ ಗೊತ್ತೈತಿ ನೀವು ಯಾಕೆ ಚಪ್ಪಾಳಿ ಹೊಡಿವಲ್ರಿ ಅಂತ. ನೀವೆಲ್ಲರೂ ಹರ್ಕೊಂಡ್ ಬಂದವ್ರ. ನಾವು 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 ಮಾಡೋದು ಹಂಗೆ. ನಮ್ಮ ಮನ್ಯಾಗ ನಮ್ಮ ಹೊಲ್ದಾಗನು ಮೆಣಸಿನ್ಕಾಯಿ ಇರ್ತಾವ, ಅವ್ರ ಹೊಲ್ದಾಗನು ಮೆಣಸಿನ್ಕಾಯಿ ಇರ್ತಾವ, ನಮ್ಮ ಹೊಲ್ದಾಗನು ಎಲ್ಲ ಟೊಮೆಟೊ ಹಣ್ಣು ಇರ್ತಾವ, ಅವ್ರ ಹೊಲ್ದಾಗನು ಟೊಮೆಟೊ ಹಣ್ಣು ಇರ್ತಾವ. ಕೆಲವು ಮಂದಿ ಆ ಹೊಲ ಮನೆ ಮನೆ ಮಟನು ಹೊಲದಿಂದ ಮನೆಗೆ ಹೋಗೋ ಮಟನು ನಮ್ಮ ಹೊಲ ಕೆಲಸ ಮಾಡ್ದಂಗೆ ಮಾಡಿ ಅವ್ರ ಮನೆಗೆ ಹೋದ ಮೇಲೆ ಅವ್ರ ಹೊಲ್ದಾಗಿನ 4 ಮೆಣಸಿನ್ಕಾಯಿ ಹರ್ಕೊಂಡು ಬಂದ್ರೆ ಅವತ್ತಿನ ಸಾರು ಖಾರ ಆಕೈತೆ ಅದು, ಇಲ್ಲ ಅಂತಂದ್ರೆ ಖಾರ ಆಗೋದಿಲ್ಲ. ಹಿಂಗಾಗಿ ನಮ್ಗೆ ಅಂಥವೆಲ್ಲ ಚಪ್ಪಾಳಿ ಹೊಡ್ಯಾಕ ಇದಾಗ ಅದನ್ನು ಹಾಕಿದವ್ರು ಯಾರು ಬೇರೆ ಅಲ್ಲ, MS ಪುಟ್ಟಣ್ಣನವ್ರು ಅಂತ ತಿಳ್ಕೊಂಡು ನೋಡ್ರಿ, ವಿಚಾರ ಮಾಡ್ಕೋಬೇಕು ನೀವೆಲ್ಲ. ಮತ್ತೊಬ್ಬರ ಹಣವನ್ನ, ಪರಧನ, ಮತ್ತೊಬ್ಬರ ದುಡ್ಡನ್ನ ಅಪ್ಪ ಬಸವಣ್ಣವ್ರು ಹೇಳ್ತಾರ. ಏನು ಚಲೋ ಮಾತನ್ನ ಹೇಳಿದ್ರ ಅವರು, ಎಷ್ಟು ಚಲೋ ಮಾತು ಹೇಳ್ತಾರ ನೋಡ್ರಿ. ಅನ್ನದೊಳಗೊಂದು ಅಗುಳ, ಅನ್ನದಾಗ ಒಂದು ಅಗುಳ, ಸೀರೆಯೊಳಗೊಂದು ಎಳೆಯ, ಹೊನ್ನಿನೊಳಗೊಂದು ಎರೆ ಒರೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಕೂಡಲ ಸಂಗಮ ದೇವ. ಎಷ್ಟು ಚಂದ ಮಾತು ಹೇಳ್ತಾರೆ. ಒಂದು ಅಗಳ ಅನ್ನ ನನಗೆ ಬೇಕಂತ ತೆಗೆದುಕೊಂಡ್ರೆ, ಸೀರೆಯೊಳಗೊಂದು ಎಳಿ ಬೇಕಂತ ತೆಗೆದುಕೊಂಡ್ರೆ, ನೋಡ್ರಿ ಹೊನ್ನಿನೊಳಗೆ ಒಂದು ವರಿ ಬೇಕಂತ ತೆಗೆದುಕೊಂಡ್ರೆ ನನ್ನ ಮೇಲೆ ಅಟ್ಟ ಆಣಂಗ ಆಣೆ ಹಾಕಂಗಿಲ್ಲ. ನನ್ನ ಆಣೆ, ನಿಮ್ಮ ಆಣೆ, ನಿಮ್ಮ ಪುರಾತನ ಆಣೆ, ನಿಮ್ಗಿಂತ ಮುಂಚೆಗೆ ಯಾರದಾರಲ್ಲ ಅವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನಗಾಗಿ ಬೇಕು ಅಂತ ತಿಳ್ಕೊಂಡು ಎಂದೂ ಕೂಡ ನಾ ಜೀವನ ಮಾಡೋದಿಲ್ಲ ಅನ್ನುವಂಥ ಕಾರಣಕ್ಕೆ ಅವರು ಪ್ರಧಾನಮಂತ್ರಿ ಪಟ್ಟದಾಗಿದ್ರು ಸಹಿತ ಲಕ್ಷದ ಮೇಲೆ 96,000 ಜನ ಅವ್ರನ್ನ ಇರಿಬಿ ಮುತ್ತಕ ಇರಿಬಿ ಬಂದಂಗೆ ಅವ್ರ ಸಂಪರ್ಕಕ್ಕೆ ಯಾಕೆ ಬಂದರು ಅಂತಂದ್ರೆ, ಬಂದವ್ರಿಗೆಲ್ಲ ಬಸವಣ್ಣನವ್ರು ಎಷ್ಟು ದೊಡ್ಡವರಾಗಿದ್ರು ಅಂದ್ರೆ, ಪ್ರಭುದೇವರು ಒಂದ್ಸಲ ಕೇಳಿದ್ರು. ಏನು ಕೇಳಿದ್ರು? ಬಸವ ಬಾರಯ್ಯ, ಬಸವ ಬಾರಯ್ಯ, ಮರ್ತ್ಯ ಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ. ಇಷ್ಟು ಹೇಳಿದ ಕೂಡಲೇನ ಬಸವಣ್ಣವ್ರು ಎದ್ದು ಚಾಲು ಮಾಡಿದ್ರು. ಮಂದಿ ಕುಂತವ್ರು ಕೇಳಾಕತ್ತಿದ್ರಲ್ಲ, ಕೆಲವು ಮಂದಿಗೆ ಪೂರ್ಣ ಕೇಳುವ ವಿಧಾನ ಇರುವುದಿಲ್ಲ. ಪೂರ್ಣ ಕೇಳೋದು, ಪೂರ್ಣ ಅರ್ಧಂಬರ್ಧ ಕೇಳೋದು, ಅರ್ಧಂಬರ್ಧ ಏನು ಬೇಕಾದ್ ಹೇಳ್ಕೊಂತ ಹೊಂಟು ಬಿಡೋದು. ಅವಾಗ ಪ್ರಭುದೇವ್ರು ಹಿಂಗೆ ಕೇಳಿದ ಕೂಡಲೇನ, ಬಸವ ಬಾರಯ್ಯ, ಬಸವ ಬಾರಯ್ಯ, ಮರ್ತ್ಯ ಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ. ಇಷ್ಟು ಹೇಳಿದ ಕೂಡಲೇ ಬಸವಣ್ಣವ್ರು ಎದ್ದು ನಿಂತು, ಮತ್ತಾರು ಇಲ್ಲವಯ್ಯ, ಮತ್ತಾರು ಇಲ್ಲವಯ್ಯ, ಮತ್ತಾರು ಇಲ್ಲವಯ್ಯ. ಇಷ್ಟು ಸಿಟ್ಟು ಬಂತು ಕುಂತವ್ರಿಗೆ. ನೋಡಪ್ಪ, ನಾವು ಹೇಳಿದ್ದಿಲ್ಲ ಮೊದಲ, ಬಸವಣ್ಣವ್ರು ಬರೀ ನಮ್ಮ ಊಟ ಮಾಡಕ್ಕೆ ಇಟ್ಕೊಂಡ್ರೆ ಕಾಣ್ತೈತಿ ಇಲ್ಲಿ ಇದು ಅನುಭವ ಮಂಟಪದಾಗ. ಮತ್ತಾರು ಇಲ್ಲ ಅಂದ್ರೆ ನಾವು ಯಾರು ಭಕ್ತರು ನಂಗೆ ಕಂಡೇ ಇಲ್ಲ ನೀವ್ರಿಗೆ, ನಾವು ಬರೀ ಊಟ ಮಾಡಕ್ಕೆ ಹೋಗಿ ಬಂದೀವಿ ಇಲ್ಲಿ, ಹೊಟ್ಟಿ ಉದರ ಪೋಷಣೆಗಾಗಿ ಬಂದೀವಿ ಅಂತ ತಿಳ್ಕೊಂಡ್ರೆ ನಮ್ಮ ಬಸವಣ್ಣ. ನೋಡು, ಪ್ರಭುದೇವ್ರು ಹಂಗೆ ಕೇಳಾಕತ್ರ ಇವ್ರು ಯಾರು ಭಕ್ತರಿಲ್ಲ ಅಂತ ಹೇಳಾಕತ್ತಾರ, ಮತ್ತು ನಾವೆಲ್ಲ ಯಾರು ಇವ್ರ ಮನೆಯೊಳಗೆ ಅನ್ನ ಉಣ್ಣಾಕ್ ಬಂದೀವೇನು ನಾವು? ತಾವಾಗ ತಾವ ಮಾತಾಡಕತ್ರು. ತಾವಾಗ ತಾವ ಮಾತಾಡಕತ್ತಾಗ ಅದನ್ನ ನೋಡಿದ್ರು ಸೂಕ್ಷ್ಮವಾಗಿ ಬಸವಣ್ಣವ್ರು. ಇದನ್ನ ನೋಡಿದ ಮೇಲೆ ತಡ್ರಿ ನಂದಿನ್ನೂ ಮುಗುದಿಲ್ಲ. ಪ್ರಭುದೇವ್ರು ಕೇಳಿದ್ರು, ಭಕ್ತರ ಬಸವ ಬಾರಯ್ಯ, ಮರ್ತ್ಯ ಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ ಅಂತ ಅಂದಾಗ ಇಲ್ಲಯ್ಯ ಇಲ್ಲಯ್ಯ ಅಂತ ಹೇಳಿದ್ರಲ್ಲ, ಮತ್ತೆ ಇಲ್ಲ ಅಂದ್ರೆ ಮತ್ತೆ ಇಲ್ಲಿ ಕುಂತವ್ರು ಇವರೆಲ್ಲ ಯಾರು ಅಂತ ಕೇಳಿದ್ರೆ ಬಸವಣ್ಣವ್ರು ಎಂತ ಮಾತು ಹೇಳಿದ್ರು ಅಂತಂದ್ರೆ, ನೋಡ್ರಪ್ಪ, ನಾನೊಬ್ಬನೇ ಭಕ್ತ, ಇಲ್ಲಿ ಕುಳಿತಿರ್ತಕ್ಕಂಥವ್ರು ಎಲ್ಲರೂ ನನ್ನ ದೇವರು ಕೂಡಲ ಸಂಗಮ ದೇವರನ್ನ ಅವತಾರಿಗಳಂತ ತಿಳ್ಕೊಂಡಿದ್ದೆ ಹೊರತಾಗಿ ನಾನು ಇವ್ರನ್ನ ಭಕ್ತರಂತ ತಿಳ್ಕೊಂಡಿಲ್ಲ ಅಂತ. ಹೇ, ನಮಗೆ ಮೊದಲ ಗೊತ್ತಿತ್ರಿ, ಯಾರು ಬಂದು ದೊಡ್ಡ ಜಗದಾಗಿದ್ದಾವ ಪಟ್ನ ತಳಮಟ್ಟದಾಗ ಹೋದ ಅಂತಂದ್ರೆ ಮಂದಿ ಮೊದಲು ಸಂಶಯ ಪಡ್ತೈತಿ. ಏನು ಸಂಶಯ ಪಡ್ತೈತಿ? ಅಷ್ಟು ದೊಡ್ಡವ ಇದ್ದಾವ ನಮ್ಮ ಹತ್ರ ಯಾಕೆ ಬಂದಾರಪ್ಪ, ಏನೋ ಕೆಲಸ ಇರ್ಬೇಕಾಳ, ನಮ್ಮಿಂದ ಏನೋ ಚಲೋ ಇರ್ಬೇಕಾಳ, ಅದಕ್ಕೆ ಇವ್ರು ನಮ್ಮ ಹತ್ರ ಬಂದಾರಾಳ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಅಂತಿದ್ರಂತ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ. ಅಪ್ಪ ನಮ್ಮ ಅಪ್ಪ ಯಾರು ಅಂತಂದ್ರೆ ನಾವು ಉತ್ತಮ ಕುಲದಾಗ ಹುಟ್ಟಿನಿ, ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಅಪ್ಪ ಅಂತ ಹೇಳಿಲ್ಲ.
ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ. ನಮ್ಮಪ್ಪ ಮಾದಾರ ಚೆನ್ನಯ್ಯ, ನಮ್ಮ ದೊಡ್ಡಪ್ಪ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ಎಮ್ಮಯ್ಯ ನೋಡಿರಯ್ಯ. ಚಿಕ್ಕಯ್ಯ ಅಂದ್ರೆ ನಮ್ಮ ತಮ್ಮ ಇದ್ದಂಗೆ. ನೋಡಿ ಎಷ್ಟು ವಿಚಿತ್ರವಾಗಿರ್ತಕ್ಕಂಥ ಮಾತುಗಳನ್ನು ಹೇಳ್ತಾರಂದ್ರೆ, ತೀರಾ ಕೆಳಮಟ್ಟದ ವ್ಯಕ್ತಿಗಳಂತೇನು ಅವತ್ತಿನ ಕಾಲಕ್ಕೆ ಕರೆಸ್ಕೊಂತಿದ್ರಲ್ಲ, ಅವ್ರು ನನಗೆ ತಂದೆ ಅಂತ ತಿಳ್ಕೊಂಡು ಅವ್ರ ಹತ್ರ ಹೋಗಿ ಅವ್ರಿಗೆಲ್ಲ ಜ್ಞಾನದ ಬೋಧನೆಯನ್ನು ಮಾಡಿ, ಯಾರು ಅರಮನೆಯಿಂದ ಬಂದಿರಲಿಲ್ಲ, ಕಲ್ಯಾಣದಾಗಿರ್ತಕ್ಕಂಥವ್ರು ಯಾರು ಅರಮನೆಯಿಂದ ಬಂದಿರಲಿಲ್ಲ, ಅವರೆಲ್ಲರೂ ತಳಮಟ್ಟದಾಗಿದ್ದ ಬಂದಿರತಕ್ಕಂಥ ವ್ಯಕ್ತಿಗಳನ್ನು ಕರ್ಕೊಂಡು ಹೋಗಿ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮವನ್ನು ಕಟ್ಟಿ ಅದಕ್ಕೆ ವಚನ ಸಾಹಿತ್ಯ ಬರುವಷ್ಟು ಮಟ್ಟಿಗೆ ಅವ್ರನ್ನ ದೊಡ್ಡವರು ಮಾಡ್ತಾರೆ ಅಂದ್ರೆ ಇದು ಅಪ್ಪ ಬಸವಣ್ಣನವರ ತಾಕತ್ತು ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಅವ್ರು ಹೇಳ್ತಾರೆ, ಹೇಳಿದ್ರು ಅಂತಂದ್ರೆ ಪರದನ ಮತ್ತೊಬ್ಬರದನ್ನ ಎಂದೂ ಕೂಡ ಮುಟ್ಟಾಕ್ ಹೋಗ್ಬಾರ್ದು. ಊರಾಗ ಹಿಂದಿನ ಕಾಲ ನಿಮ್ಮ ಊರಾಗ ಬರ್ತಾವ ಇಲ್ರಿ, ಇದನ್ನ ತೋರ್ಸಾಕ್ ಬರ್ತಿದ್ರು ಅವ್ರು. ದಿಲ್ಲಿ ನೋಡ್, ಮುಂಬೈ ನೋಡ್, ಏನಂತಾರೆ ಅವಕ್ಕೆ, ದಿಲ್ಲಿ ಬೊಂಬಾಟ ನೋಡ, ಗರ್ದಿ ಗಮ್ಮತ್ತ. ಅದ್ರಾಗ ಒಂದಿಷ್ಟು ಮಂದಿ ನಾನು ಟಾಚ್ನಿ ನುಂಗ್ತೀನಿ, ನಾನು ಇದನ್ನ ನುಂಗ್ತೀನಿ ಅಂತ ಬಂದು ಹೇಳ್ತಿದ್ರು ಅವ್ರು. ಅಂದ್ರೆ ಹೊಟ್ಟೆಪಾಡಿಗಾಗಿ ಅವ್ರು ಬರೋರು. ನಾ ಟಾಚ್ನಿ, ಒಬ್ಬ ಹುಡುಗ ಹಿಂಗೆ ಆಟ ಆಡಕತ್ತಿದ್ದ, ಆಟ ಆಡೋನ್ ಮುಂದೆ ಬಂದವ ಅಂದ, ನಾ ಟಾಚ್ನಿ ನುಂಗ್ತೀನಿ ನೋಡ್ತಮ್ಮ ಅಂದವ. ಟಾಚ್ನಿ ನುಂಗ್ತೀರಿ, ಅದ್ರಲ್ಲಿಂದ ಏನು ದೊಡ್ಡ ಸಾಧನೆ ರೀ ಅಂದವ. ಅಲ್ಲೋ ಟಾಚ್ನಿ ನಾನು ಹಿಂಗೆ ಕಣ್ಣಾಗ ಇಟ್ಕೋತೀನಿ, ಬಾಯಾಗ ಇಟ್ಕೋತೀನಿ, ಬಾಯಾಗ ಹಾಕಿ ನುಂಗ್ಕೋತೀನಿ, ನುಂಗಿದ್ದು ಹೊರಗೆ ತೆಗಿತೀನಿ ಅಂದವ. ಇದೇನು ದೊಡ್ಡದಲ್ಲ ಬಿಡ್ರಿ ಅಂದವ. ಇಟ್ಟು ಸಿಟ್ಟು ಬಂತ ಅವ್ನು ಟಾಚ್ನಿ ನುಂಗವಂಗ. ಇಡೀ ಜನ ನನಗೇನು ಕೊಡೋದು ಬೇಡವ, ನನಗೆ ರೊಕ್ಕ ಕೊಡೋದು ಬೇಡ, ಆದ್ರೆ ನನ್ನ ವಿದ್ಯೆಗೆ ಅವ ಅವಮಾನ ಮಾಡ್ದಂಗೆ ಏನು ದೊಡ್ಡದಲ್ಲ ಅಂತಾನೆ, ಇದಕ್ಕಿಂತ ದೊಡ್ಡದು ಯಾವ್ದೈತಿ ಅಂದವ. ಅದಕ್ಕೆ ಅವ ಹುಡುಗ ಅಂದ್ ಹೊಂಟಿದ್ದ, ಏ ಹುಡುಗ ಬಾಯಿಲ್ ಅಂದವ. ಯಾಕ್ರಿ ಅಂದ. ಅಲ್ಲೋ ನಾ ಟಾಚ್ನಿ ನುಂಗ್ತೀನಿ ಅಂದಿದ್ದು ನಿನಗೆ ದೊಡ್ಡದಾಗಿಲ್ಲ ಅಂದವ. ನನಗೇನು ದೊಡ್ಡದಾಗಿಲ್ಲ ಬಿಡ್ರಿ ಅಂದವ. ಅಲ್ಲೋ ಮತ್ತೆ ನಿನಗೆ ದೊಡ್ಡದರ ಯಾವ್ದಾಗೈತಿ ಮರಾಯ, ಯಾಕಂದ್ರೆ ಹೊಳ ಹೊಳ ಕೇಳ್ತಿದ್ದಿ, ನೀ ಬರೇ ಟಾಚ್ನಿ ಅಟ್ಟ ನುಂಗಾಕತ್ತಿ, ನಮ್ಮ ಊರಾಗ ಗಟ್ರ ಗಟ್ರ ನುಂಗ್ಯಾರ, ತಿಳಿದಿಲ್ಲ, ನಮ್ಮೂರಾಗ ಗಟ್ರ ಗಟ್ರ ನುಂಗ್ಯಾರ, ದೇವಸ್ಥಾನ ಮಾಡ್ತೀನಿ ಅಂತ ತಿಳ್ಕೊಂಡು ಅದ್ರ ರೊಕ್ಕನೂ ನುಂಗ್ಯಾರ, ಅಟ್ಟ ಅಲ್ಲ ಪಂಚಾಯತಿ ಪಂಚಾಯತಿ ನುಂಗದವ್ರು ರಗಡ್ ಮಂದಿ ಅದಾರ, ಆದ್ರೂ ನಾ ಏನು ನುಂಗಿಲ್ಲ ಅಂತ ತಿಳ್ಕೊಂಡು ಊರಾಗ ಅಡ್ಡಾಡಕತ್ತಾರ. ಟಾಚನಿಕ್ಕಿಂತ ಇಟ್ಟು ದೊಡ್ಡ ನುಂಗದವ್ರ ನಮ್ಮ ಕಣ್ಣು ಮುಂದೆ ಅಡ್ಡಾಡ್ತಾರ ಮಾರಾಯ, ನಿನ್ ಟಾಚನಿ ತಗೊಂಡು ಏನ್ ಮಾಡ್ಲಿ, ಹೋಗಿ ಬಾ ಅಂದಂತವ. ತಿಳಿದೈತೆ ಹೌದಿಲ್ಲ ನಿಮಗಿದು?